ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ತಿದೆ ತಡ ದುರಾದೃಷ್ಟ ಅವರ ಬೆನ್ನಿಗೇರಿದೆಯಾ ಅನ್ನೋ ಚರ್ಚೆ ಶುರುವಾಗ್ತಾ ಇರೋದು. ಕಳೆದ 10 ವರ್ಷಗಳಿಂದ ನಮ್ಮ ಸರ್ಕಾರ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ. ಈ ಹಿಂದೆ ಇದ್ದಂಥ ರೈಲ್ವೆ ನಿಲ್ದಾಣಗಳು, ವಿಮಾನ ನಿಲ್ದಾಣಗಳನ್ನು ನಾವು ಅಭಿವೃದ್ಧಿ ಮಾಡಿದ್ದೀವಿ. ದೇಶಕ್ಕೆ ಬೇಕಾಗಿರೋದು ಪುಕ್ಸಟ್ಟೆ ಗ್ಯಾರಂಟಿಗಳಲ್ಲ, ಅಭಿವೃದ್ಧಿಗಳು ಬೇಕು. ಇದು ಮೋದಿ ಕಿ ಗ್ಯಾರಂಟಿ ಅಂತೇಳಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಮೈತ್ರಿ ಆಡಳಿತದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ. ಆದರೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಇನ್ನೂ ಒಂದು ತಿಂಗಳು ಕಳೆದಿಲ್ಲ, ಮೂರನೇ ಬಾರಿ ಪ್ರಧಾನಿಯಾಗಿ ಆಗಲೇ ಅವರಿಗೆ ದುರಾದೃಷ್ಟ ಬೆನ್ನಟ್ಟಿದೆ. ಮತ್ತು ಅವರೇನು ಅಭಿವೃದ್ಧಿ ಕಾರ್ಯಗಳು ಅಂತ ಹೇಳ್ಕೊಂಬರ್ತಿದ್ರೋ ಆ ಅಭಿವೃದ್ಧಿ ಕಾರ್ಯಗಳೆಲ್ಲ ಕಳಪೆ ಅನ್ನೋದು ಈಗ ಜಗಜ್ಜಾಹೀರಾಗ್ತಾ ಇದೆ. ಇದು ಈಗ ನರೇಂದ್ರ ಮೋದಿ ಸರ್ಕಾರಕ್ಕಾಗಿರುವ ಬಹುದೊಡ್ಡ ಮುಖಭಂಗ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಸತತ ಹೋರಾಟಗಳ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗತ್ತೆ. ರಾಮ ಮಂದಿರವನ್ನು ನಾವು ನಿರ್ಮಿಸಿದ್ವಿ, ಇತಿಹಾಸವನ್ನೇ ಬರೆದ್ವಿ. ರಾಮ ಮಂದಿರದಿಂದನೇ ಈ ಬಾರಿ ದೇಶದ ರಾಜಕಾರಣ ಭಾರಿ ಬದಲಾವಣೆ ಆಗುತ್ತೆ. ಕಳೆದ ಬಾರಿಗಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಜನ ನಮ್ಮನ್ನು ಗೆಲ್ಲಿಸ್ತಾರೆ. ಈ ಬಾರಿ ನಾವು BJP ಪಕ್ಷದ ಚಿಹ್ನೆಯಲ್ಲೇ 400 ಕ್ಷೇತ್ರಗಳನ್ನ ಗೆಲ್ತೀವಿ ಅಂತಾನೆ ಮೋದಿ ಸಮೇತ BJPಯ ಎಲ್ಲ ನಾಯಕರು ಹೇಳ್ತಾ ಇದ್ರು. ಆದರೆ ದೇಶದ ಜನ 230ಕ್ಕೆ ಸೀಮಿತ ಮಾಡ್ತಾರೆ BJP ಪಕ್ಷವನ್ನು. ಆದರೆ ಇವರು ರಾಮ ಮಂದಿರವನ್ನು ಚುನಾವಣೆಗಾಗಿ ಉಪಯೋಗಿಸ್ಕೊಂಡ್ರಲ್ಲ, ಈಗ ಅದೇ ರಾಮ ಮಂದಿರ ಸೋರ್ತಾ ಇದೆ. ರಾಮ ಮಂದಿರದ ದೇವಾಲಯ ಮಳೆ ಬಂದರೆ ಸೋರ್ತಾ ಇದೆ. ಇದು ಕಳಪೆ ಕಾಮಗಾರಿಗೆ ಸ್ಪಷ್ಟ ಉದಾಹರಣೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ಕೇಳಿ ಬರ್ತಾ ಇದೆ. ಅದೇ ರೀತಿ ಒಂದೇ ಮಳೆಗೆ ಜಬಲ್ಪುರ ಏರ್ಪೋರ್ಟ್ನ ಮೇಲ್ಛಾವಣಿ ಕುಸಿದು ಬೀಳುತ್ತೆ, ದೆಹಲಿ ಏರ್ಪೋರ್ಟ್ ಮೇಲ್ಛಾವಣಿ ಕುಸಿದು ಬೀಳುತ್ತೆ. ಇದೆಲ್ಲವೂ ಕೂಡ ಕಳಪೆ ಕಾಮಗಾರಿಗೆ ನಿದರ್ಶನ. ಇದೇನಾ ಇವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳು ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡುವಂತಹ ಸ್ಥಿತಿ ಬಂದಿದೆ. ಮತ್ತು BJPಯ ಮಹತ್ವಾಕಾಂಕ್ಷಿ ಅಟಲ್ ಸೇತು ಬ್ರಿಡ್ಜ್ ಕೂಡ ಬಿರುಕು ಬಿಟ್ಟಿರೋದು ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ. ಸಾವಿರಾರು ಕೋಟಿ ಖರ್ಚು ಮಾಡಿ ಈ ಸೇತುವೆಯನ್ನು ನಿರ್ಮಿಸಿದ್ರು. ಆದರೆ ಸೇತುವೆ ಉದ್ಘಾಟನೆಯಾದ ಕೆಲವೇ ತಿಂಗಳಲ್ಲಿ ಒಂದೇ ಒಂದು ಮಳೆಗೆ ಈ ರೀತಿ ಕ್ರ್ಯಾಕ್ ಆಗಿದೆಯಲ್ಲ, ಇನ್ನು ಈ ಸೇತುವೆ ಮೇಲೆ ಜನ ಓಡಾಡ್ತಾ ಇದ್ದರೆ ಜನರ ಜೀವಕ್ಕೆ ಗ್ಯಾರಂಟಿ ಇದೆಯಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಮೋದಿ ಸರ್ಕಾರಕ್ಕೆ ಭಾರಿ ಮುಜುಗರವನ್ನೇ ತಂದೊಡ್ಡಿದೆ ಮತ್ತು ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ರಾಮ ಮಂದಿರದಲ್ಲಿ ಮೇಲ್ಛಾವಣಿ ಸೋರ್ತಾ ಇದೆ, ಇನ್ನೊಂದು ಕಡೆ ಜಬಲ್ಪುರ್ ಏರ್ಪೋರ್ಟ್ನಲ್ಲಿ ರೂಫ್ ಕೆಳಗೆ ಬಿದ್ದಿದೆ, ದೆಹಲಿ ಏರ್ಪೋರ್ಟ್ನಲ್ಲೂ ನೆಲ ಕಚ್ಚಿದೆ ಮೇಲ್ಛಾವಣಿ, ಕಾರ್ಗಳೆಲ್ಲ ನಜ್ಜುಗುಜ್ಜಾಗಿದೆ. ಇದೆಲ್ಲವೂ ಕೂಡ ಕಳಪೆ ಕಾಮಗಾರಿ ಅಲ್ವಾ, ಭ್ರಷ್ಟಾಚಾರ ನಡೆದಿದೆ ಅಲ್ವಾ? ಸಾವಿರಾರು ಕೋಟಿ ಖರ್ಚು ಮಾಡಿದ್ಮೇಲೆ ಉತ್ತಮ ಗುಣಮಟ್ಟದಲ್ಲಿ ಇದನ್ನು ಇವರು ನಿರ್ಮಿಸಬೇಕಾಗಿತ್ತು. ಯಾಕೆ ಈ ರೀತಿ ಒಂದೇ ಮಳೆಗೆ ಈ ರೀತಿ ಬಿದ್ದೋಗ್ತಾ ಇದ್ದಾವೆ? ಯಾವುದೋ ಒಂದು ಸಣ್ಣ ಮನೆಯೋ ಏನೋ ಬಿದ್ದೋಗಿದ್ರೆ ತಲೆ ಕೆಡ್ಸ್ಕೊತಿರ್ಲಿಲ್ಲ. ದೊಡ್ಡ ಏರ್ಪೋರ್ಟ್ಗಳು ಸಾವಿರಾರು ಕೋಟಿ ಖರ್ಚು ಮಾಡಿರುವಂಥದ್ದು, ನಾವು ಬಲಿಷ್ಠ ದೇಶವನ್ನು ಕಟ್ತಾ ಇದ್ದೀವಿ ಅಂತೇಳಿ ಸಾವಿರಾರು ಕೋಟಿ ಖರ್ಚು ಮಾಡಿ ಇವುಗಳನ್ನೆಲ್ಲ ನಿರ್ಮಿಸಿದ್ದಾರೆ. ಇಂಥವು ಒಂದೇ ಮಳೆಗೆ ಬೀಳ್ತಾ ಇದೆ ಅಂದರೆ ಇನ್ನು ಬೇರೆ ಬಿಲ್ಡಿಂಗ್ಗಳ ಕಥೆ ಏನು ಅಂತೇಳಿ ದೇಶದ ಜನ ಮಾತಾಡ್ಕೋತಾ ಇದ್ದಾರೆ.
Atal Setu ಬಗ್ಗೆ ಅಂತೂ ದೇಶದ ಜನ ಅನುಮಾನದ ದೃಷ್ಟಿನಲ್ಲಿ ನೋಡ್ತಾ ಇದ್ದಾರೆ. ಅದು ಖರ್ಚಾಗಿರೋದು ಎಷ್ಟು ಸಾವಿರ ಕೋಟಿ. ಅಂತಹ ಬ್ರಿಡ್ಜು ಸಣ್ಣ ಮಳೆಗೆ ಬಿರುಕು ಬಿಡ್ತಾ ಇದೆ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗಬಹುದು ನೀವೇ ಯೋಚನೆ ಮಾಡಿ ಅಂತೇಳಿ ಜನ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಬ್ರಿಡ್ಜ್ ಮೇಲೆ ಹೇಗೆ ಓಡಾಡೋದು ಅಂತೇಳಿ ಆತಂಕವನ್ನು ವ್ಯಕ್ತಪಡಿಸ್ತಾ ಇರೋದು. ಮತ್ತು ಅಯೋಧ್ಯೆಯಲ್ಲಿ ರಾಮಪಥ ಒಂದು ಸಣ್ಣ ಮಳೆಗೇ ಗುಂಡಿ ಬಿದ್ದು ಫುಲ್ಲು ಹಳ್ಳ ಬಿದ್ದು ಕುಸಿದೋಗಿದೆ ರೋಡು. ಇದು ಬಹುದೊಡ್ಡ ಭ್ರಷ್ಟಾಚಾರ. ಅಯೋಧ್ಯೆ ರಾಮಪಥದಲ್ಲೂ ಭ್ರಷ್ಟಾಚಾರ ಮಾಡಿದ್ದಾರೆ. ಇಂತಹ ಪುರುಷಾರ್ಥಕ್ಕೆ ಇವರು ರಾಮಪಥ ನಿರ್ಮಾಣ ಮಾಡಿ ಬಡವರನ್ನ ಒಕ್ಕಲೆಬ್ಬಿಸಬೇಕಾಗಿತ್ತಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜೊತೆಗೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಯಾರು ಈ ಕಾಮಗಾರಿಯನ್ನು ಮಾಡಿದ್ರು ಅವ್ರನ್ನ ಅಧಿಕಾರಿಗಳನ್ನು, ಇಂಜಿನಿಯರ್ಗಳನ್ನು ಅಮಾನತು ಮಾಡಿ ತನಿಖೆಗೆ ಆದೇಶವನ್ನು ಕೊಟ್ಟಿದೆ. ಇದು ತನಿಖೆಗೆ ಆದೇಶ ಕೊಟ್ಟಿದ್ದು ಒಂದು ಕಡೆ, ಆದರೆ ಇವರು ಇಷ್ಟು ಖರ್ಚು ಮಾಡಿದ್ಮೇಲೆ ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ? ಒಂದು ಸಣ್ಣ ಮಳೆಗೇ ರಾಮಪಥ ಕುಸಿತೋಗಿದೆಯಲ್ಲ, ಇನ್ನೇನಾಗ್ಬೋದು ಅನಾಹುತಗಳು ಮುಂದಿನ ದಿನಗಳಲ್ಲಿ? ಯಾವ ರೀತಿ ನಿರ್ಮಿಸಿದ್ದಾರೆ ಇವರು ರಸ್ತೆಗಳನ್ನು, ಏರ್ಪೋರ್ಟ್ಗಳನ್ನು, ರಾಮ ಮಂದಿರವನ್ನು ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಬಹಳ ಮುಜುಗರವನ್ನೇ ತಂದೊಡ್ತಾ ಇದೆ. ಯಾಕಂದರೆ ಅವರು ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳಕ್ಕಾಗ್ತಾ ಇಲ್ಲ ಮತ್ತು ಉತ್ತರವನ್ನು ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಕಣ್ಣಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಕಳಪೆ ಕಾಮಗಾರಿಗಳು. ಖರ್ಚಾಗಿರೋದು ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಖರ್ಚು ಮಾಡಿದ ಮೇಲೆ ಗುಣಮಟ್ಟ ಹೇಗಿರಬೇಕಾಗಿತ್ತು? ಆದರೆ ಒಂದೇ ಒಂದು ಮಳೆಗೆ ಎಲ್ಲವೂ ಕುಸಿದು ಬೀಳ್ತಾ ಇದೆ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ಬೋದು? ಒಂದೇ ಒಂದು ತಿಂಗಳು ಉದ್ಘಾಟನೆ ಆರೇ ಕೆಲವೇ ತಿಂಗಳಲ್ಲಿ ಈ ಥರ ಆಗ್ತಾ ಇದೆ ಅಂದರೆ ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ದೊಡ್ಡ ಮಳೆ ಬಂದರೆ ಸಂಪೂರ್ಣವಾಗಿ ಎಲ್ಲವೂ ಕುಸಿದೋಗುತ್ತಲ್ವಾ ಅಂತೇಳಿ ಜನ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ನರೇಂದ್ರ ಮೋದಿಯವರ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಅನುಮಾನದ ದೃಷ್ಟಿನಲ್ಲಿ ನೋಡ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟವಾಗಿ ಹೇಳ್ಬೋದು, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿದ್ದೇ ಒಂದು ರೀತಿ ಪವಾಡ. ಯಾಕಂದರೆ ನಿತೀಶ್ ಕುಮಾರ್ ಕಡೆಗಳಿಗೆನಲ್ಲಿ ಇಂಡಿಯಾ ಮೈತ್ರಿಕೂಟದ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ಮಾತುಗಳಿತ್ತು. ಆದರೆ ಅವರು ನರೇಂದ್ರ ಮೋದಿಯವರಿಗೆ ಸಪೋರ್ಟ್ ಕೊಟ್ಟು ಮೂರನೇ ಬಾರಿ ಪ್ರಧಾನಿ ಮಾಡಿದ್ದಾರೆ. ಪ್ರಧಾನಿ ಆದರೂ ಕೂಡ ಕಳೆದ ಎರಡು ಬಾರಿ ನರೇಂದ್ರ ಮೋದಿಯವರಿಗಿದ್ದಂಥ ಗತ್ತು ಈಗಿಲ್ಲ. ಅವರು ಯಾವುದೇ ನಿರ್ಧಾರವನ್ನು ಸ್ವತಂತ್ರವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಂದಕ್ಕೂ ಅವರು ಮಿತ್ರ ಪಕ್ಷಗಳ ಆದೇಶವನ್ನು, ಅವರ ಸಲಹೆಯನ್ನು ಪಾಲಿಸಲೇಬೇಕು. ಸ್ವತಂತ್ರವಾಗಿ ಏನೇ ತಗೊಂಡ್ರೂ ಅವರ ಸರ್ಕಾರಕ್ಕೆ ಗಂಡಾಂತರ ಕಾದಿರೋದು ಶತಸಿದ್ಧ. ಈ ನಡುವೆ ಅವರ ಸರ್ಕಾರದ ಅವಧಿನಲ್ಲಿ ನಿರ್ಮಾಣವಾಗಿರುವಂತಹ ಏರ್ಪೋರ್ಟ್ಗಳು, ರಾಮ ಮಂದಿರ, ಬ್ರಿಡ್ಜು ಈ ರೀತಿ ಎಲ್ಲ ಬಿರುಕು ಬಿಟ್ಟು ನೆಲಕ್ಕುರುಳುತ್ತಾ ಇದೆ. ಇದೆಲ್ಲವೂ ಕೂಡ ನರೇಂದ್ರ ಮೋದಿಯವರಿಗೆ ಭಾರಿ ಮುಖಭಂಗವನ್ನೇ ತಂದೊಡ್ಡಿದೆ. ಈಗ ಈ ವಿಚಾರದಲ್ಲಿ ನರೇಂದ್ರ ಮೋದಿ ಮತ್ತು ಅವರ ಸರ್ಕಾರ ಯಾವ ರೀತಿ ಸಮರ್ಥನೆ ಮಾಡಿಕೊಳ್ಳುತ್ತೆ, ದೇಶದ ಜನರಿಗೆ ಯಾವ ರೀತಿಯ ಸಂದೇಶವನ್ನು ಕೊಡುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.